ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡು ಮಾಡಲು ಒಂದು tata indica car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಏನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಗೆ. ಆಮೇಲೆ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
Sir, Tata Indica.
Tata Indica. ಇಂಡಿಕಾದಲ್ಲಿ ಯಾವ್ದು ಸರ್ ಅದು?
ಸರ್?
ಇಂಡಿಕಾದಲ್ಲಿ ಯಾವುದು, ಡಿ ಎಲ್ ಎಸ್ ಏನು ಯಾವುದು, L X L S?
ಅದು ಡಿ ಎಲ್ ಎಸ್.
ಓಕೆ, ಯಾವ್ದು ಮಾಡಲಿ ಸರ್ ಅದು?
ಎರಡು ಸಾವಿರದ ಹನ್ನೆರಡು ಮಾಡಲು.
ಓನರ್ಶಿಪ್ಪು?
ಸೆವೆನ್ ಆಗಿದ್ದಾರೆ.
ಏಳು ಆಗಿದ್ದಾರಾ?
ಹೌದು.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಸರ್, ಅದು ಒಂದು ಚಿಲ್ಲರೆ ಓಡಿತ್ತು.
ಹ್ಞೂ.
ಇಂಜಿನ್ನು ಸ್ವಲ್ಪ ಸೀಸಾಗಿದ್ದಕ್ಕೆ ಫ್ರೆಶ್ ಇಂಜಿನ್ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ.
ಫ್ರೆಶ್ ಇಂಜಿನ್ ಮಾಡಿಸಿ ಒಂದು ಸಾವಿರ ಕಿಲೋಮೀಟ್ರ್ ಓಡಿದೆ.
ಹ್ಞೂ.
ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದ್ದೀವಿ.
ಹ್ಞೂ.
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀವಿ.
ಹ್ಞೂ.
ಸೀಟ್ ಕವರು ಹೊಸಾದು ಹಾಕ್ಸಿದ್ದೀವಿ.
ಹ್ಞೂ.
ಮುಂದೆಗಡೆವು ಎರಡು ಟೈರ್ ಹೊಸವು.
ಹ್ಞೂ.
ಹಿಂದೆಗಡೆವು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ದಾವೆ.
ಹ್ಞೂ.
ಬಾಡಿ ಲೈನ್ ಏನು ಒಂದು ರೂಪಾಯಿ ಕೆಲಸ ಇಲ್ಲ. ತೊಗೊಂಡೋಗೋರು ಬರೀ ಹೆಸ್ರು ಮೇಲೆ ಮಾಡಿಸ್ಕೊಂಡು ಓಡಿಸ್ಕೋಬೇಕಷ್ಟೆ.
ಹ್ಞೂ ಹ್ಞೂ.
ಎಲ್ಲ ಹೊಸದೇ ಹಾಕ್ಸಿರೋದು.
ಓಕೆ.
ಹಾಂ.
ಇನ್ಸೂರೆನ್ಸ್ ಎಲ್ಲವರೆಗಿದೆ ಸರ್ ಅದು?
ಫ್ರೆಶ್ಶು ಕಟ್ಟಿದ್ದು ಸರ್, ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಕಟ್ಟಿ.
ಓಕೆ, ಇದು ಎಫ್ ಸಿ?
ಎಫ್ ಸಿ ಇಪ್ಪತ್ತೇಳವರೆಗಿದೆ.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಚೆನ್ನಾಗಿದೆ ಹಂಗಾರೆ?
ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನಲ್ಲಿದೆ.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಹೌದು ಸರ್, ಡೀಸೆಲ್ ಗಾಡಿ.
ಮೈಲೇಜ್ ಎಲ್ಲ ಒಂದು ಇಪ್ಪತ್ತು ಬರುತ್ತಲ್ಲ ಸರ್?
ಸರ್, ಬರುತ್ತೆ, ಆರಾಮಾಗಿ ಇಪ್ಪತ್ತು ಮೇಲೆ ಬರುತ್ತೆ sir.
Okay, A C, power steering, power window?
Power window ಅಲ್ಲ, ಎ ಸಿ ಪವರ್ ಸ್ಟೇರಿಂಗ್ ಇದೆ.
ಅಷ್ಟೇ, ಪವರ್ ವಿಂಡೋ ಇಲ್ಲ, ಮ್ಯಾನುವಲ್ ವಿಂಡೋ?
ಹೌದೌದು.
ಓಕೆ, ಈ ಸೀಟು ಎಲ್ಲ ಚೆನ್ನಾಗಿದೆ ಒಳಗಡೆ?
ಸೀಟು ಹೊಸಾದು ಹೊಲ್ಸಿದ್ದು ಸರ್.
ಓಕೆ, ಈಗ ಗಾಡಿ ತೊಗೊಳೋದ್ರಂಗಾರೆ ಏನು ಖರ್ಚಿಲ್ಲ ಸರ್ ಗಾಡಿದು?
ಏನು ಖರ್ಚಿಲ್ಲ.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ನು?
ಸರ್, ತುಮಕೂರಿಂದ ಒಂದು ಹತ್ತು ಕಿಲೋಮೀಟ್ರ್ ಮುಂದೆ, ತುಮಕೂರು ಸಿಟಿನೇ.
ಹ್ಞೂ.
ತುಮಕೂರಿಂದ ಮುಂದೆ ನಾಗವಲ್ಲಿ ಅಂತ ಹೇಳಿ.
ನಾಗವಲ್ಲಿ.
ನಾಗವಲ್ಲಿ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಎಲ್ಲ ಒರಿಜಿನಲ್ ನಮ್ಮ ಕಡೆನೇ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು? ಅಲ್ಲ, ನಾಗವಲ್ಲಿ ಅಂದ್ರಲ್ಲ?
ಹಾಂ, ಅದೇ. ಹಾಂ.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ಒಂದು ಹತ್ತು ಹೇಳ್ತಿದ್ದೀವಿ.
ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷದ ಹತ್ತು ಸಾವಿರ.
ಮಾಡಲು ಹನ್ನೆರಡು?
ಹನ್ನೆರಡು.
ಓಕೆ, ಏನು ಕಡಿಮೆ ಆಗುತ್ತಾ?
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಅಂದರೆ ಒಂದರ ಲೆಕ್ಕಾಚಾರ ಬಂದರೆ ಬಿಡ್ತೀರಾ?
ಬಿಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಇಲ್ಲ ಸರ್?
ಹೌದು ಸರ್, ಇದೇ ಹಾಕಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕನ್ಸಿದ್ರೆ ತೊಗೊಬೋದು ವೀಕ್ಷಕರೇ. ವಿಡಿಯೋ ಕೆಳಗಡೆ ನಂಬರ್ ಸಹ ಇರುತ್ತೆ. ಅಕಸ್ಮಾತ್ ಅಲ್ಲಿ ಏನಾದರೂ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿ ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೇ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದು ಕೇಳೋದು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ.